ನಮಸ್ಕಾರ. ಆಸೀಸ್ ವಿರುದ್ಧ ಮೂರು ಮತ್ತು ಒಂದು ಅಂತರದಿಂದ ಹೀನಾಯವಾಗಿ ಬಿಜಿಟಿ ಟೆಸ್ಟ್ ಸರಣಿ ಸೋತಿತು Team india. ಬಳಿಕ ಕೋಪಗೊಂಡರು Ms Dhoni. ನಂತರ ಭಾರತದ ಹೀನಾಯ ಸೋಲಿಗೆ ತಿಳಿಸಿದರು ಐದು ದೊಡ್ಡ ಕಾರಣ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಟೀಮ್ ಇಂಡಿಯಾವು ಬಿಜಿಟಿ ಟೆಸ್ಟ್ ಸರಣಿ ಸೋಲಲು ಎಂಎಸ್ಡಿ ತಿಳಿಸಿರುವ ಆ ಐದು ದೊಡ್ಡ ಕಾರಣಗಳಾದ್ರೂ ಯಾವುವು? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರೇನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಕಳೆದ ಎರಡು ತಿಂಗಳುಗಳಿಂದ ನಡೆದ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಗೆ ತೆರೆ ಬಿದ್ದಿದೆ. ಸಿಡ್ನಿ ಅಂಗಳದಲ್ಲಿ ನಡೆದ ಕೊನೆಯ ಟೆಸ್ಟ್ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡವು ಆರು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಸರಣಿಯನ್ನ ಮೂರು ಮತ್ತು ಒಂದು ಅಂತರದಿಂದ ಗೆದ್ದುಕೊಂಡಿದೆ. ಇದಲ್ಲದೆ ಹತ್ತು ವರ್ಷಗಳ ಬಳಿಕ ಬಿಜಿಟಿ ಟೆಸ್ಟ್ ಸರಣಿ ಗೆದ್ದ ವಿಶೇಷ ಸಾಧನೆಯನ್ನ ಕೂಡ ಆಸೀಸ್ ಪಡೆ ಮಾಡಿತು. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ Team india ತಂಡದ ನಾಯಕ Jasprit Bumrah ಮೊದಲು ಬ್ಯಾಟಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಟೀಮ್ ಇಂಡಿಯಾವು ತನ್ನ ಮೊದಲ ಇನ್ನಿಂಗ್ಸ್ನಲ್ಲಿ ನೂರ ಎಂಬತ್ತೈದು ರನ್ ಗಳಿಸಿ ಆಲ್ಔಟ್ ಆಗಿತ್ತು. ತಂಡದ ಪರ Rishabh Pant ನಲವತ್ತು ರನ್ ಬಾರಿಸಿದರು. ಅತ್ತ ಸ್ಕಾಟ್ ಬೋಲೆಂಡ್ ನಾಲ್ಕು ವಿಕೆಟ್ ಪಡೆದುಕೊಂಡರು. ಇದರ ಬೆನ್ನಲ್ಲೇ ಮೊದಲ ಇನ್ನಿಂಗ್ಸ್ ಆಡಿದ ಆಸ್ಟ್ರೇಲಿಯಾ ತಂಡವು ಐವತ್ತೊಂದು ಓವರ್ಗಳಲ್ಲಿ ನೂರ ಎಂಬತ್ತೊಂದು ರನ್ ಕಲೆ ಹಾಕಿ ಆಲ್ಔಟ್ ಆಗಿತ್ತು. ತಂಡದ ಪರ ಡೆಬ್ಯೂಟೆಂಟ್ ವೆಬ್ಸ್ಟರ್ ಅವರು ಐವತ್ತೇಳು ರನ್ ಬಾರಿಸಿದರು. ಇನ್ನು ಇತ್ತ Team india ತಂಡದ ಪರ ಪ್ರಸಿದ್ಧ ಕೃಷ್ಣ ಮೂರು ವಿಕೆಟ್ ಕಬಳಿಸಿದರು. ಇದರೊಂದಿಗೆ ನಾಲ್ಕು ರನ್ಗಳ ಅಲ್ಪ ಮುನ್ನಡೆಯೊಂದಿಗೆ ದ್ವಿತೀಯ ಇನ್ನಿಂಗ್ಸ್ ಆಡಿದ ಟೀಮ್ ಇಂಡಿಯಾವು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ನೂರ ಐವತ್ತೇಳು ರನ್ ಕಲೆ ಹಾಕಿತು. Team india ತಂಡದ ಪರ ಹೊಡಿಬಡಿ ಆಟವನ್ನು ಆಡಿದ Rishabh Pant ಅರವತ್ತೊಂದು ರನ್ ಬಾರಿಸಿದರು. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡಕ್ಕೆ ಐದನೇ ಟೆಸ್ಟ್ ಪಂದ್ಯವನ್ನು ಗೆಲ್ಲಲು ಟೀಮ್ ಇಂಡಿಯಾವು ನೂರ ಅರವತ್ತೆರಡು ರನ್ಗಳ ಗುರಿ ನೀಡಲಾಗಿತ್ತು. ಈ ಟಾರ್ಗೆಟ್ ಬೆನ್ನಟ್ಟಿದಂತಹ ಆಸ್ಟ್ರೇಲಿಯಾ ತಂಡವು ಮೂರನೇ ದಿನದಾಟದ ಎರಡನೇ ಸೆಷನ್ನಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಇಪ್ಪತ್ತೇಳು ಓವರ್ಗಳಲ್ಲಿ ಚೇಸ್ ಮಾಡಿತು. ತಂಡದ ಪರ ಉಸ್ಮಾನ್ ಖವಾಜಾ ನಲವತ್ತೊಂದು ರನ್ ಬಾರಿಸಿದರೆ ಇತ್ತ Team india ತಂಡದ ಪರ ಪ್ರಸಿದ್ಧ ಕೃಷ್ಣ ಮೂರು ವಿಕೆಟ್ ಕಬಳಿಸಿದರು. ಇದರೊಂದಿಗೆ ಆಸ್ಟ್ರೇಲಿಯಾ ತಂಡವು ಐದನೇ ಟೆಸ್ಟ್ ಪಂದ್ಯವನ್ನು ಆರು ವಿಕೆಟ್ಗಳಿಂದ ಭರ್ಜರಿಯಾಗಿ ಗೆದ್ದುಕೊಂಡಿತು. ಇದರೊಂದಿಗೆ ಬಿಜಿಟಿಯ ಟೆಸ್ಟ್ ಸರಣಿಯನ್ನ ಮೂರು ಮತ್ತು ಒಂದು ಅಂತರದಿಂದ ಕಾಂಗಾರು ಪಡೆಗಳು ಇದೀಗ ಗೆದ್ದು ಬೀಗಿದ್ದಾರೆ. ಮತ್ತು ಆಸೀಸ್ ಗೆದ್ದ ಬಳಿಕ ಮಾತನಾಡಿದ ಟೀಂ ಇಂಡಿಯಾದ ಮಾಜಿ ಕ್ಯಾಪ್ಟನ್ ಆಗಿರುವ Ms Dhoni ರವರು ಭಾರತ ತಂಡದ ಸೋಲಿಗೆ ಐದು ದೊಡ್ಡ ಕಾರಣಗಳನ್ನು ನೀಡಿದ್ದಾರೆ. ಅವರು ನೀಡಿರುವ ಮೊದಲನೇ ರೀಸನ್ ಬಂದ್ಬಿಟ್ಟು ಬೂಮ್ರಾರವರ ಅಲಭ್ಯತೆ. ಹೌದು, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದನೇ ಟೆಸ್ಟ್ ಪಂದ್ಯದ ಮೂರನೇ ದಿನದಾಟದಲ್ಲಿ ಬೆನ್ನು ನೋವಿನ ಕಾರಣದಿಂದಾಗಿ ಬೂಮ್ರಾ ಬೌಲಿಂಗ್ ಮಾಡಲು ಬಂದಿರಲಿಲ್ಲ. ಬೂಮ್ರಾರವರ ಅಲಭ್ಯತೆಯು ಟೀಂ ಇಂಡಿಯಾದ ಸೋಲಿಗೆ ದೊಡ್ಡ ಕಾರಣವಾಯಿತು ಎಂದು ಎಂಎಸ್ಡಿ ತಿಳಿಸಿದ್ದಾರೆ. ಇನ್ನು ಎರಡನೇ ಕಾರಣವನ್ನು ನೀಡಿರುವ ಅವರು ಕಳಪೆ ಬ್ಯಾಟಿಂಗ್ ಅನ್ನ ದೂಷಿಸಿದ್ದಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಿಜಿಟಿಯ ಟೆಸ್ಟ್ ಸರಣಿಯಲ್ಲಿ ಭಾರತ ತಂಡದ ಬ್ಯಾಟಿಂಗ್ ಸಂಪೂರ್ಣವಾಗಿ ವೈಫಲ್ಯವನ್ನ ಎದುರಿಸಿದೆ. ಇದು ತಂಡಕ್ಕೆ ದೊಡ್ಡ ಹೊಡೆತವನ್ನ ನೀಡಿತು ಎಂದು ಎಂಎಸ್ಡಿ ತಿಳಿಸಿದ್ದಾರೆ. ಇನ್ನು ಮೂರನೇ ಕಾರಣವನ್ನ ನೀಡಿರುವ ಅವರು ಅನುಭವಿ ಆಟಗಾರರ ಕಳಪೆ ಫಾರ್ಮ್ ಬಗ್ಗೆ ಮಾತನಾಡಿದ್ದಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಿಜಿಟಿಯ ಟೆಸ್ಟ್ ಸರಣಿಯಲ್ಲಿ Virat Kohli ಮತ್ತು Rohit Sharma ಅತ್ಯಂತ ಕಳಪೆ ಪರ್ಫಾರ್ಮೆನ್ಸ್ ನೀಡಿದ್ದಾರೆ.
ಕೊಹ್ಲಿ ಪರ್ತ್ ಟೆಸ್ಟ್ ಪಂದ್ಯದಲ್ಲಿ ಶತಕ ಬಾರಿಸಿದ್ದು ಬಿಟ್ಟರೆ ಉಳಿದ ನಾಲ್ಕು ಟೆಸ್ಟ್ ಪಂದ್ಯಗಳಲ್ಲಿ ಹೇಳಿಕೊಳ್ಳುವಂತಹ ಪ್ರದರ್ಶನವನ್ನು ನೀಡಿರಲಿಲ್ಲ. ಹಿರಿಯ ಆಟಗಾರರ ಈ ಕೆಟ್ಟ ಫಾರ್ಮ್ ಕೂಡ ಭಾರತ ತಂಡಕ್ಕೆ ದೊಡ್ಡ ಹೊಡೆತವನ್ನು ನೀಡಿತು ಎಂದು ಎಂಎಸ್ಡಿ ತಿಳಿಸಿದ್ದಾರೆ. ಇನ್ನು ನಾಲ್ಕನೇ ಕಾರಣವನ್ನು ನೀಡಿರುವ ಅವರು ಕಳಪೆ ನಾಯಕತ್ವದ ಕುರಿತು ಕಿಡಿಕಾರಿದ್ದಾರೆ. ಬಿಜಿಟಿಯ ಟೆಸ್ಟ್ ಸರಣಿಯಲ್ಲಿ ಒಮ್ಮೆ ರೋಹಿತ್ ಕ್ಯಾಪ್ಟನ್ ಆದರೆ ಮತ್ತೊಮ್ಮೆ ಬುಮ್ರಾ ಕ್ಯಾಪ್ಟನ್ ಆಗಿದ್ದರು. ಹೀಗಾಗಿ ಸ್ಥಿರ ನಾಯಕತ್ವ ಇಲ್ಲದಿರುವುದು ಕೂಡ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಧೋನಿ ಹೇಳಿದ್ದಾರೆ. ಇನ್ನು ಐದನೇ ಕಾರಣವನ್ನು ನೀಡಿರುವ ಅವರು ಆಲ್ರೌಂಡರ್ಗಳ ಆಟವನ್ನ ಕೆಣಕಿದ್ದಾರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿಯಲ್ಲಿ ರವೀಂದ್ರ ಜಡೇಜಾ ಮತ್ತು ವಾಷಿಂಗ್ಟನ್ ಸುಂದರ್ ಅವರ ಕಡೆಯಿಂದ ಸ್ಪಿನ್ ಆಲ್ರೌಂಡಿಂಗ್ ವಿಭಾಗದಲ್ಲಿ ಯಾವುದೇ ಕಾಣಿಕೆ ಸಿಕ್ಕಿರಲಿಲ್ಲ. ಇದು ಕೂಡ ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು Ms Dhoni ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ಐದನೇ ಟೆಸ್ಟ್ ಪಂದ್ಯದ ಮುಕ್ತಾಯದ ಬಳಿಕ ಹೇಳಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.